ರಾಮನಗರ ತಾಲೂಕು ಕೈಲಂಚ ಹೋಬಳಿ ತೆಂಗಿನಕಲ್ಲು ದತ್ತು ಶಿವಣ್ಣ ಸಿದ್ದೇಗೌಡ ಅನ್ನೋ ಜಮೀನಲ್ಲಿ ಈ ಆನೆ ದಾಳಿಯಿಂದ ವರ್ಷದ ಕೂಳು ರಾಗಿ ಈ ಬದುಕಾಗಿದೆ. ಯಾವುದೇ ಅಧಿಕಾರಿಗಳು ಇಲ್ಲಿ ಸ್ಪಂದಿಸ್ತಾ ಇಲ್ಲ ನ್ಯಾಯವಾಗಿ. ಎಲ್ಲ ದಯವಿಟ್ಟು ಅಧಿಕಾರಿಗಳು ಕೈ ಮುಗಿದು ಕೇಳ್ತಾ ಇದ್ದೀವಿ, ಯಾಕೆ ರೈತರುಗಳಿಗೆ ಸಪೋರ್ಟ್ ಮಾಡ್ತಾಯಿಲ್ಲ ನೀವು? ನೋಡಿ, ಫುಲ್ಲು ಲಾಸ್ ಆಗಿದೆ ರೈತನಿಗೆ. ನೀವು ರೈತರ ಪರವಾಗಿ ಯಾವುದು ನಿಂತ್ಕೋತಲ್ವಲ್ಲ, ಯಾವ ಥರ ಮಾಡಿದೆ, ಏನು ಮಾಡೋದು ಜೀವನ ರೈತ. ಈ ಬದುಕಿ ಬೇಕೋ ಬೇಡವೋ ಅಂತ ಯೋಚನೆ ಮಾಡುವಂಗಾಗಿದೆ ರೈತ. ಈ ಜಮೀನಿನ ವಾರಸ್ದಾರ ಸಿದ್ದೇಗೌಡ. ನೋಡಿ, ಈ ಥರ ಆಗಿದೆ ಎಲ್ಲ. ಏನಿಷ್ಟ ನೀವು ಹೇಳು, ಏನಿಷ್ಟ ಹೇಳಿ ಕೊಡ್ತೀರಿ?
ಏನು ಇಷ್ಟ ಮಾಡಿ ಯಾವ ರೈತರು ಇಷ್ಟೊಂದು ಕಷ್ಟಪಟ್ಟು ಏನೇ ಮಾಡಿದ್ರು ಯಾರು ಅಧಿಕಾರಿಗಳು, ಯಾವ ಫಾರೆಸ್ಟ್ ಆಗ್ಬೋದು, ಯಾವ DF ACF ಮೇಲ್ಗಡೆ ಯಾವ ಅಧಿಕಾರಿ ಯಾರು ಬಂದು ರೆಸ್ಪಾನ್ಸ್ ತಗೋತಾ ಇಲ್ಲ. ಇಲ್ಲಿ ಒಂದು ಜವಾಬ್ದಾರಿನೇ ತಗೋತಾ ಇಲ್ಲ. ಅವರೆಲ್ಲೋ ಕೂತಿರ್ತಾರೆ, ಯಾರನ್ನ ಕಳಿಸ್ತಾರೆ, ಯಾವುದು ಮಾಹಿತಿ ಇಲ್ಲ, ಆನೆ ಹೊಡಿದಿಲ್ಲ, ಏನೂ ಇಲ್ಲ. ಎಲ್ಲ ಬೀಡು ಹಿಂಡುಗಳು ಬಂದು ಹೋಯ್ತಾವೆ. ಯಾವುದೇ ಅಧಿಕಾರಿಗಳು ಯಾವುದೇ ರೆಸ್ಪಾನ್ಸನ್ನು ಮಾಡ್ತಿಲ್ಲ, ಯಾವುದು ತಗೋತಾನೆ.